ಸಾಧಾರಣಕಾಲದ 30ನೆಯ ಶುಕ್ರವಾರ. ಮೊದಲನೆಯ ವಾಚನ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನನ್ನ ಜನರಾದ ಯಹೂದ್ಯರ ವಿಷಯವಾಗಿ ನನಗೆ ಅತೀವ ದುಃಖವೂ ನಿರಂತರ ಮನೋವೇದನೆಯೂ ಉಂಟಾಗುತ್ತಿದೆ. ಇದು ಸುಳ್ಳಲ್ಲ, ಕ್ರಿಸ್ತ ಯೇಸುವಿನಲ್ಲಿ ಸತ್ಯವಾಗಿಯೇ ಹೇಳುತ್ತಿದ್ದೇನೆ. ಪವಿತ್ರಾತ್ಮಾಧೀನವಾಗಿರುವ ನನ್ನ ಮನಸ್ಸೇ ಇದಕ್ಕೆ ಸಾಕ್ಷಿಯಾಗಿದೆ. ಸ್ವದೇಶೀಯರು ರಕ್ತ ಸಂಬಂಧಿಕರು ಆದ ನನ್ನ ಸಹೋದರರ ಪರವಾಗಿ ನಾನು ಕ್ರಿಸ್ತ ಯೇಸುವಿನಿಂದ ಬಹಿಷ್ಕೃತನಾಗಿ ಶಾಪಗ್ರಸ್ತನಾಗಲು ಸಹ ಸಿದ್ಧನಿದ್ದೇನೆ. ಅವರೇ ಇಸ್ರಾಯೇಲರು. ದೇವರೇ ಇವರನ್ನು ಮಕ್ಕಳನ್ನಾಗಿ ಆರಿಸಿಕೊಂಡರು. ಇವರಿಗೆ ತಮ್ಮ ಮಹಿಮೆಯನ್ನು ವ್ಯಕ್ತಪಡಿಸಿದರು. ಇವರೊಡನೆ ಒಡಂಬಡಿಕೆಯನ್ನು ಮಾಡಿಕೊಂಡರು. ಇವರಿಗೆ ಧರ್ಮಶಾಸ್ತ್ರವನ್ನು, ಸಮಾರಾಧನೆಯನ್ನು, ವಾಗ್ದಾನಗಳನ್ನು ದಯಪಾಲಿಸಿದರು. ಅಬ್ರಹಾಂ, ಈಸಾಕ್ ಮತ್ತು ಯಾಕೋಬ ಎಂಬ ಪಿತಾಮಹರು ಸಹ ಇವರಿಗೆ ಸೇರಿದವರೇ. ಶಾರೀರಿಕವಾಗಿ ಕ್ರಿಸ್ತ ಯೇಸುವು ಇವರ ವರ್ಷದಲ್ಲಿ ಹುಟ್ಟಿದವರೇ. ಸಕಲಕ್ಕೂ ಒಡೆಯರಾದ ದೇವರಿಗೆ ನಿರಂತರ ಸ್ತುತಿ ಸ್ತೋತ್ರ ಸಲ್ಲಲಿ. ಆಮೇನ್. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು. ಯುವಕರು, ಯುವತಿಯರು, ಮುದುಕರು, ಮಕ್ಕಳು, ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು, ಭೂಮ್ಯಾಕಾಶ ಮೀರಿದ ಆತನ ನಾಮವನ್ನು, ಆತನ ಮಹತ್ತಾದ ಏಕೈಕ ನಾಮವನ್ನು. ಶ್ಲೋಕ. ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು. ಕೋಡು ಮೂಡಿಸಿಹನು ಪ್ರಭು ತನ್ನ ಪ್ರಜೆಗೆ, ಖ್ಯಾತಿ ತಂದಿಹನು ತನ್ನ ಭಕ್ತಾದಿಗಳಿಗೆ, ತನ್ನ ಆಪ್ತ ಜನರಾದ ಇಸ್ರೇಲರಿಗೆ. ಕಳುಹಿಸುವನು ಧರೆಗೆ ತನ್ನ ಆಣತಿ, ಸಿದ್ಧಿಯಾಗುವುದದು ಬಲು ಶೀಘ್ರದೇ. ಶ್ಲೋಕ. ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು. ಕಳುಹಿಸಿಹನು ತನ್ನ ವಾಕ್ಯವನ್ನು ಯಾಕೋಬ್ಯರಿಗೆ, ತನ್ನ ವಿಧಿ ನಿಯಮಗಳನ್ನು ಇಸ್ರೇಲರಿಗೆ. ಬೇರಾವ ಜನಾಂಗಕ್ಕೂ ಆತ ಹೀಗೆ ಮಾಡಿಲ್ಲ, ಆತನ ವಿಧಿ ನಿಯಮಗಳನ್ನು ಅವರಿಗೆ ತಿಳಿಸಿಲ್ಲ. ಶ್ಲೋಕ. ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು. ಘೋಷಣೆ. Hallelujah, hallelujah. ನಮ್ಮ ಪ್ರಭು ಯೇಸು ಕ್ರಿಸ್ತರ ದೇವರು ಮಹಿಮಾನ್ವಿತ ತಂದೆಯೂ ಆದವರು ನಿಮಗೆ ಜ್ಞಾನವನ್ನು ವಿವೇಚನೆಯನ್ನು ನೀಡುವ ಆತ್ಮವನ್ನು ದಯಪಾಲಿಸಲಿ. ತಮ್ಮನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವ ವರವನ್ನು ಈಯಲಿ. ಅಲ್ಲೆಲೂಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಂದು ಸಬ್ಬತ್ ದಿನ. ಯೇಸು ಒಬ್ಬ ಪ್ರಮುಖ ಫರಿಸಾಯನ ಮನೆಗೆ ಊಟಕ್ಕೆ ಹೋದರು. ಎಲ್ಲರ ಕಣ್ಣು ಅವರ ಮೇಲಿತ್ತು. ಅಲ್ಲೇ ಅವರ ಮುಂದೆ ಜಲೋದರ ರೋಗಿಯೊಬ್ಬನು ಇದ್ದನು. ಸಬ್ಬತ್ ದಿನ ಗುಣಪಡಿಸುವುದು ಸರಿಯೋ ತಪ್ಪೋ ಎಂದು ಯೇಸು ಫರಿಸಾಯರನ್ನು ಶಾಸ್ತ್ರಜ್ಞರನ್ನು ಕೇಳಿದರು. ಅದಕ್ಕವರು ಮೌನವಾಗಿದ್ದರು. ಯೇಸು ರೋಗಿಯ ಕೈ ಹಿಡಿದು ಗುಣಪಡಿಸಿ ಕಳುಹಿಸಿಬಿಟ್ಟರು. ಅನಂತರ, ನಿಮ್ಮಲ್ಲಿ ಒಬ್ಬನ ಮಗನಾಗಲಿ ಎತ್ತಾಗಲಿ ಬಾವಿಯಲ್ಲಿ ಬಿದ್ದರೆ ಸಬ್ಬತ್ ದಿನವಾಗಿದ್ದರೂ ನೀವು ತಡಮಾಡದೆ ಮೇಲಕ್ಕೆ ಎತ್ತುವುದಿಲ್ಲವೇ ಎಂದು ಕೇಳಿದರು. ಅದಕ್ಕೂ ಅವರು ನಿರುತ್ತರಾದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಚರಣ ಪಿಡಿದು ಬೇಡುವೆ ನಾನು.
ಚರಣ ಪಿಡಿದು ಬೇಡುವೆ ನಾನು.
ಸ್ವೀಕರಿಸುತ್ತ ಹರಸು ನೀ.
ಸ್ವೀಕರಿಸುತ್ತ ಹರಸು ನೀ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ. ಸುಮಧುರ ಭಾವ ತುಂಬಿದ ಸುಮನವ, ಸೇವೆಗೆ ಸಾಕ್ಷಿಯಾಗಿ ಹೃದಯವ.
ಸಹನೆಯ ಪ್ರೀತಿ ಬೆರೆತಿಹ ಗುಣಗಳ, ಸಾತ್ವಿಕ ಸಾರ್ಥಕತೆಯ ಸಾಧನೆಯ.
ನೋವು ನಲಿವನು ಸರ್ವ ಸುಖವನು ನಿನ್ನ ಬಳಿಗೆ ತಂದಿಹೆ.
ನನ್ನ ಪ್ರಭುವೇ, ನನ್ನ ದೇವನೇ, ಸ್ವೀಕರಿಸು ಪ್ರಾರ್ಥಿಪೆ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಕ್ರಿಸ್ತರ ದೇಹ ರಕ್ತದ ರೂಪವ ಕಾಯಕ ಮಾಡಿ ಗಳಿಸಿದ ಎಲ್ಲವ.
ಬೇಡುತ್ತಾ ಪಡೆದ ನಿನ್ನಯ ಕೃಪೆಗಳ ಬಾಳಿನ ಒಳಿತು ಕೆಡುಕು ಕ್ಷಣಗಳ.
ಏನ ನೀಡಲು ಯೋಗ್ಯಳಲ್ಲ, ನಿನದೆ ನಿನಗೆ ನೀಡಿಹೇ.
ನೀನು ಗುರುವು ನಾನು ದಾಸನು, ಸ್ವೀಕರಿಸು ಒಡೆಯನೇ. ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಚರಣ ಪಿಡಿದು ಬೇಡುವೆ ನಾನು.
ಚರಣ ಪಿಡಿದು ಬೇಡುವೆ ನಾನು.
ಸ್ವೀಕರಿಸುತ್ತ ಹರಸು ನೀ.
ಸ್ವೀಕರಿಸುತ್ತ ಹರಸು ನೀ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.